ಮಹಾಮಳೆ ಹಲವು ಕಡೆ ಭಾರಿ ಅವಾಂತರವನ್ನೇ ಸೃಷ್ಟಿಸಿದ್ದು, ಮಂಗಳೂರಿನಲ್ಲಂತೂ ಮಳೆಗೆ ರೈಲ್ವೆ ಅಂಡರ್ಪಾಸ್ ಮುಳುಗೋಗಿದೆ. ಮಂಗಳೂರು ಹೊರವಲಯದ ಪಡೀಲ್ನ ಅಂಡರ್ಪಾಸ್ ನೀರು ತುಂಬಿದ್ರು ಅಲ್ಲೇ ಸವಾರರು ಸಾಹಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಡರ್ಪಾಸ್ ಬ್ರಿಡ್ಜ್ ಮೇಲಿಂದ ಹರಿಯುವಂತಹ ಮಳೆ ನೀರಿನಿದೆ, ಆ ನೀರು ಹೋಗೋದಕ್ಕೆ ಪರ್ಯಾಯ ವ್ಯವಸ್ಥೆನೇ ಇಲ್ಲ. ಭಾರಿ ಸಂಕಷ್ಟ. ಪ್ರತಿ ವರ್ಷವೂ ಇಲ್ಲಿ ಮಳೆಗೆ ಅಂಡರ್ಪಾಸ್ ಮುಳುಗಡೆಯಾಗತ್ತೆ. ಆ ನೀರಿನಲ್ಲೇ ಸಾಹಸ ಪ್ರದರ್ಶನ ಈ ವಾಹನ ಸವಾರರದು. ಮಂಗಳೂರು ಹೊರವಲಯದ ಪಡೀಲ್ನ ಅಂಡರ್ಪಾಸ್ ಇದು. ಈ ರೀತಿ ನೀರು ನಿಂತು ಬಿಟ್ಟಿದೆ. ಅಂಡರ್ಪಾಸ್ ಬ್ರಿಡ್ಜ್ ಮೇಲಿಂದ ಹರಿಯುವಂತಹ ಮಳೆ ನೀರು, ಆ ನೀರು ಹೋಗೋದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಹಾಗಾಗಿ ಅಂಡರ್ಪಾಸ್ನಲ್ಲಿ ನೀರು ಸಿಲುಕಿದ್ದು ಭಾರಿ ಸಂಕಷ್ಟ ವಾಹನ ಸವಾರರಿಗೆ.
ಎಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತದ್ದು. ಹೀಗಾಗಿ ಅನೇಕ ಕಡೆಗಳಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಪ್ರಮುಖವಾಗಿ ಒಂದಷ್ಟು ರೈಲ್ವೆ ಅಂಡರ್ ಪಾಸ್ಗಳೇನಿದೆ, ಮಂಗಳೂರು ನಗರಕ್ಕೆ ಸೇರಿದಂತಹ ಒಂದಷ್ಟು ರೈಲ್ವೆ ಅಂಡರ್ ಪಾಸ್ಗಳೇನಿದೆ, ಆ ಒಂದು ಅಂಡರ್ ಪಾಸ್ಗಳಲ್ಲೂ ಕೂಡ ನೀರಿನ ಹರಿವು ಹೆಚ್ಚಳ ಆಗಿರುವಂತದ್ದು ನೀವು ಗಮನಿಸಬಹುದು. ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಇದು ಮಂಗಳೂರಿನ ಪಡೀಲ್ನಲ್ಲಿರುವಂತಹ ಒಂದು railway under pass. Railway under ಪಾಸ್ನ ಅಕ್ಕಪಕ್ಕದಲ್ಲಿ ಏನು ಅಡಿಯಲ್ಲಿ ತಡೆಗೋಡೆಗಳನ್ನ ಕಟ್ಟಿ ಅದರ ಭಾಗ ಭಾಗದಲ್ಲಿ ಒಂದು ಅಂಡರ್ ಪಾಸ್ಗಳನ್ನು ಏನು ಮಾಡ್ತಾರೆ, ಅಂತಹ ಅಂಡರ್ ಪಾಸ್ಗಳೇ ಈ ರೀತಿಯಾದಂತಹ ಮಳೆಯ ಸಂದರ್ಭದಲ್ಲಿ ಮುಳುಗಡೆ ಆಗುವಂಥದ್ದು, ನೀರು ತುಂಬುವಂಥದ್ದು. ಇದರಿಂದಾಗಿ ಟೂ ವೀಲರ್ನ ವಾಹನ ಚಾಲಕರೇನಿದ್ದಾರೆ ಅವರು ಅದರ ಪಕ್ಕದಲ್ಲಿರುವಂತಹ ಒಂದಷ್ಟು ಪಾದಚಾರಿಗಳ ಕಟ್ಟಿರುವಂತಹ ಒಂದು ಜಾಗ ಏನಿದೆ ಆ ಒಂದು ಜಾಗದಲ್ಲಿ ಅವರ ದ್ವಿಚಕ್ರ ವಾಹನಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಆಟೋ ಸೇರಿದಂತೆ ಆ ನಾಲ್ಕು ಚಕ್ರದ ಕಾರುಗಳಾಗಿರ್ಬೋದು ಅಥವಾ ಬೇರೆ ಬೇರೆ ವಾಹನಗಳೇನಿದೆ ಅಂತ ವಾಹನಗಳಿಗೆ ಇಂಥದ್ದೇ ನೀರುಗಳಲ್ಲಿ ನೀರಲ್ಲಿ ಸಂಚರಿಸುವಂತಹ ಒಂದು ಪರಿಸ್ಥಿತಿ ಎದುರಾಗಿರುವಂಥದ್ದು. ಬಹುತೇಕ ತೀರಾ ಇತ್ತೀಚೆಗೆ ಒಂದು ಒಂದೆರಡು ವಾರಗಳ ಹಿಂದೆ ಭಾರಿ ಪ್ರಮಾಣ ಮಳೆಯಾದಂಥ ಸಂದರ್ಭದಲ್ಲಿ ಇದೇ ಅಂಡರ್ ಪಾಸ್ನಲ್ಲಿ ಒಂದು ಆ ಕಾರು ಕೂಡ ಸಿಲುಕ ಹಾಕಿಕೊಂಡಿದ್ದಂಥದ್ದು. ಯಾಕಂದ್ರೆ ಇಲ್ಲಿ ಬೇರೆ ಆಲ್ಟರ್ನೇಟ್ ಆಪ್ಷನ್ಗಳಿಲ್ಲ. ಇಲ್ಲಿ ನಿಂತಂತ ನೀರು ಬೇರೆ ಕಡೆಗೆ ಹರಿಲಿಕ್ಕೆ ಬೇರೆ ಯಾವುದೇ ರೀತಿಯಾದಂತಹ ಆಪ್ಷನ್ಗಳಿಲ್ಲ. ಹಾಗಾಗಿ ಆ ನೀರು ಇದೇ ಒಂದು ಜಾಗದಲ್ಲಿ ನಿಂತು ಮಳೆ ಕಡಿಮೆ ಆದಂಥ ಸಂದರ್ಭದಲ್ಲಿ ಅದು ಬೇರೆ ಒಂದು ಆ ದಾರಿಯ ಮೂಲಕ ಅದು ಹೊರಗಡೆ ಹೋಗಬೇಕಾದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆದಾಗ ಮೇಲ್ಭಾಗದಲ್ಲೂ ಕೂಡ, ಅಂದ್ರೆ ಇಲ್ಲಿ ಈ ಒಂದು ಅಂಡರ್ ಪಾಸ್ ಏನಿದೆ ಅದರ ಸುತ್ತಮುತ್ತ ಒಂದಷ್ಟು ನೀರು ಹೋಗ್ಲಿಕ್ಕೋಸ್ಕರನೇ ಕಿಂಡಿಗಳನ್ನ ಆ ಕಿಂಡಿಗಳನ್ನ ಇಡಲಾಗಿದೆ, ಕಿಂಡಿಗಳ ಅವಕಾಶಗಳನ್ನ ಕಲ್ಪಿಸಿಕೊಡ್ಲಾಗಿದೆ. ಆದ್ರೆ ಇದನ್ನ ಆ ಒಂದು ಅವಕಾಶಗಳನ್ನ ಕಲ್ಪಿಸಿಕೊಟ್ಟಂತ ಕಾರಣದಿಂದಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತೆ. ನೀರು ಹರಿದು ಬಂದಾಗ ಈ ರೀತಿಯಾಗಿ ನಿಲ್ಲುತ್ತೆ. ಒಂದಷ್ಟು ವಾಹನಗಳು ಇದರ ಇದರಲ್ಲಿ ಸಾಹಸ ಪಟ್ಕೊಂಡು ಆ ಕಾರುಗಳನ್ನ ಮತ್ತು ಆಟೋ ರಿಕ್ಷಾಗಳನ್ನ ಸಂಚರಿಸುವಂತ ಕಾರಣದಿಂದಾಗಿ ಅವರಿಗೆ ವಾಹನಗಳು ಕೆಟ್ಟು ಹೋದಂತ ಉದಾಹರಣೆಗಳಿವೆ. ಆದ್ರೆ ಟೂ ವೀಲರ್ ಸಂಚಾರ ಬಹಳ ಅಪಾಯಕಾರಿ. ಯಾಕಂದ್ರೆ ನೋಡ್ಬೋದು ನೀವು ಟೂ ವೀಲರ್ಗಳಲ್ಲಿ ಇದರಲ್ಲಿ ಸಂಚರಿಸುವಂಥದ್ದು, ಇದರಲ್ಲಿ ಹೋಗುವಂಥದ್ದು ಬಹಳ ಡೇಂಜರಸ್. ಹಾಗಾಗಿ ಆದ್ರೂ ಕೂಡ ಇಲ್ಲಿ ಆ ಸಂಪರ್ಕವನ್ನ ಕಲ್ಪಿಸ್ಲಿಕ್ಕೆ, ಅಂದ್ರೆ ಮಂಗಳೂರಿನ ಪಡೀಲ್ನಿಂದ ಬಜಾಲ್ ಭಾಗ ಏನಿದೆ, ಬಜಾಲ್ನ ಭಾಗಕ್ಕೆ ಸಂಪರ್ಕ ಕಲ್ಪಿಸಲಿಕ್ಕಿರುವಂತಹ ಏಕೈಕ ದಾರಿ ಇದೊಂದೇ. ಇದನ್ನ ಬಿಟ್ಟರೆ ಒಂದಷ್ಟು ಸುತ್ತುವರೆದು ಬೇರೆ ಭಾಗದಲ್ಲಿ ಹೋಗಬೇಕು. ಹಾಗಾಗಿ ಇದನ್ನೇ ಆಶ್ರಯಿಸಿರುವಂತಹ ಸಾರ್ವಜನಿಕರೇನಿದ್ದಾರೆ ಇದರ ಈ ಒಂದು ಭಾಗದಲ್ಲೇ ವಾಹನಗಳನ್ನು ಸಂಚರಿಸ್ತಾರೆ. ಆದ್ರೆ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಸೇರುವಂತಹ ಜಾಗ, ಹಾಗಾಗಿ ಪಾಲಿಕೆ ಗಮನಿಸಬೇಕು. ಪ್ರತಿ ವರ್ಷ ಮುಳುಗಡೆ ಆಗುತ್ತೆ ಈ ಅಂಡರ್ ಪಾಸ್. ಆದ್ರೆ ಆಲ್ಟರ್ನೇಟಿವ್ ಆಗಿ ರೈಲ್ವೆ ಇಲಾಖೆಯ ಜೊತೆ ಮಾತನಾಡಿ ಅದನ್ನ ಸೊಲ್ಯೂಷನ್ ಅನ್ನ ತೆಗೆದುಕೊಳ್ಳುವಂತ ಪ್ರಯತ್ನಗಳನ್ನ ಪಾಲಿಕೆ ಮಾಡಲಿಲ್ಲ.
ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.